ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಾನು ಒಂಟಿಯಾಗಿ ಬಿಟ್ಟಿದ್ದೇನೆ, ನನ್ನವರು ಅಂತ ಯಾರ ಜೊತೆಗಿಲ್ಲ, ಈ ಒಬ್ಬಂಟಿತನ ಸಾಕಾಗೋಗ್ಬಿಟ್ಟಿದೆ ಅಂತ ಒದ್ದಾಡೋರನ್ನ ತುಂಬ ಗಮನಿಸ್ತೇನೆ. ಈ ಒಂಟಿಯಾಗಿ ಇರುವುದರ ಬಗ್ಗೆ ಎರಡು ವಿಷಯಗಳನ್ನ ಗಮನಿಸಬೇಕು. ಈಗ ಎಲ್ಲರ ಜೊತೆನಲ್ಲಿ ಇರ್ತಾರೆ, ಅವ್ರನ್ನ ಯಾರೋ ಒಬ್ಬರನ್ನ ಬಿಟ್ಟು ಬಿಡ್ತಾರೆ, ಅದು ಒಬ್ಬಂಟಿ ಆಗೋದು. ಕೆಲವರು ತಾವೊಬ್ಬರೇ ಅಂದರೆ ತಾನು ಒಂಟಿಯಾಗಿ ಇರಬೇಕು ಅಂತ ಆಯ್ಕೆ ಮಾಡ್ಕೊಳ್ಳೋದು, ಅದು ಮತ್ತಿನ್ನೊಂದು. ಈಗ ಆಯ್ಕೆ ಮಾಡ್ಕೊಳ್ಬೇಕು, ನಾನು ಒಂಟಿಯಾಗಿರಬೇಕು ಅಂತ ಆಯ್ಕೆ ಮಾಡ್ಕೊಳ್ತೀವಲ್ಲ, ಅದನ್ನು ಏಕಾಂಗಿತನ ಅಂತ ತಿಳ್ಕೊಳ್ಳೋಣ. ಈ ಏಕಾಂಗಿಯಾಗಿ ಇರುವುದನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಮಗೆ ಸಾಕಷ್ಟು ಎಮೋಷನಲ್ ಇಂಟೆಲಿಜೆನ್ಸ್ ಬೇಕು, ಅಂದರೆ ಭಾವಕೌಶಲ್ಯ ಬೇಕು, ಆಳವಾದ ಒಳನೋಟಗಳು ಬೇಕು, ಅಂದರೆ ಇನ್ಸೈಟ್ಸ್ ಇರಬೇಕು. ಅವಾಗಷ್ಟೇ ಒಬ್ಬ ವ್ಯಕ್ತಿ ಫಿಲಾಸಫಿಕಲ್ ಆಗಿ, ತಾತ್ವಿಕವಾಗಿ ಒಂಟಿಯಾಗಿದ್ದೂ ನೆಮ್ಮದಿಯಾಗಿರಬಲ್ಲ, ಅಥವಾ ಮಾನಸಿಕವಾಗಿ ಆರೋಗ್ಯವಾಗಿ ಅವನು ಇರೋದಕ್ಕೆ ಆಗತ್ತೆ. ಸರಿ, ಬೈ ಚಾಯ್ಸ್ ಆದರೂ ಅಥವಾ ಬೈ ಚಾನ್ಸ್ ಆದರೂ ಯಾವುದಕ್ಕೆ ಆಗಲಿ, ಈಗ ಜೊತೆನಲ್ಲಿರೋರು ಬಿಟ್ಟೊಟ್ಟೋಗ್ತಾರೆ ಅಥವಾ ಸಂಬಂಧಗಳು ಮುರಿದೊಟ್ಟೋಗತ್ತೆ, ಏನೋ ಆಗ್ತದೆ, ಬ್ರೇಕಪ್ ಆಗುತ್ತೆ, ಇಂಥ ಸಮಯದಲ್ಲಾದ್ರೂ ಕೂಡ ಒಂಟಿ ಆಗ್ತವೆ. ಹಾಗಾಗಿ ಇದನ್ನ ತಿಳ್ಕೊಳ್ಳೋದಕ್ಕೆ ಈ ಥರ ಆಗೋದನ್ನ ಒಂಟಿತನ ಅಂತ ಅಂದುಕೊಳ್ಳೋಣ. ನಾವೇ ಒಂಟಿಯಾಗಿ ಇರಬೇಕು ಅಂತ ಅಂದುಕೊಳ್ಳೋದನ್ನ ಏನ ಏಕಾಂಗಿತನ ಅಂತ ಕರೆಯೋಣ. ಈಗ ಒಂಟಿತನ ಮತ್ತು ಏಕಾಂಗಿತನ ಎರಡು ಬೇರೆ ಬೇರೆ. ಒಂಟಿತನ ಅಂತ ಅನ್ನೋದು it's a painful, ಭಾವನಾತ್ಮಕವಾಗಿರುವಂತಹ ಒಂದು ಎಮೋಷನಲ್ ಪ್ರೆಷರ್. ಎಷ್ಟೋ ಸಲ ಎಲ್ಲರ ಜೊತೆನಲ್ಲಿ ಇರ್ತಾರೆ, ಆದರೂ ಕೂಡ ಎಲ್ಲರ ಜೊತೆಗೆ ಸೇರಿರುವಂತಹ ಭಾವ ಅವರಲ್ಲಿರೋಲ್ಲ. ಕೆಲವು ಸಲ ಫಿಸಿಕಲ್ ಆಗಿಯೇ ದೂರ ಇರಬಹುದು. ಅವರ ಮೆದುಳಿನಲ್ಲಿ ಒಂಥರ ಅವರದ್ದು ಬೆದರಿಕೆ ಅಥವಾ ಭಯದ ಕೇಂದ್ರ ಇದೆಯಲ್ಲ, ಅಮಿಗ್ದಲ, ಅದನ್ನ ಪ್ರೇರೇಪಿಸ್ಬಿಟ್ಟು ಕಾರ್ಟಿಸಲ್ ಅಂತ ಅಂದ್ಬಿಟ್ಟು ಒಂದು ಒತ್ತಡದ ಹಾರ್ಮೋನನ್ನು ಅದು ಬಿಡುಗಡೆ ಮಾಡ್ತದೆ. ಈಗ ಒಳಿತನ್ನ ಡೊಪಮೈನ್ ಅನ್ನೋದು ಇದು ಒಳಿತನ್ನ ಉಂಟು ಮಾಡುವಂಥದ್ದು. ಈ ದ್ರವ್ಯವನ್ನು ಸ್ರವಿಸುವಿಕೆಯನ್ನ ಅದಕ್ಕೆ ಇದು ತಡೆ ಒಡ್ಡತ್ತೆ. ಹಾಗಾಗಿ ಈ ಒಂಟಿತನ ಅನ್ನೋದು ಹೆಚ್ಚಾಗ್ತಾ ಹೋಗ್ತಿದ್ದ ಹಾಗೇನೆ ಆಂಗ್ಸೈಟಿ, ಆತಂಕ ಆಗಬಹುದು, ಖಿನ್ನತೆ, ಡಿಪ್ರೆಷನ್ ಆಗಬಹುದು, ಮತ್ತು ತಿಳುವಳಿಕೆಯ ಸಾಮರ್ಥ್ಯ ಕೂಡ ಕಡಿಮೆ ಆಗ್ತಾ ಬರಬಹುದು. ಇದು ಒಂಟಿತನದ ನಕಾರಾತ್ಮಕವಾದಂತಹ ಒಂದು ಪರಿಣಾಮ. ಅದೇ ಏಕಾಂಗಿತನ ಅಂತ ಅನ್ನೋದು, ವ್ಯಕ್ತಿ ತಾನೇ ಚೂಸ್ ಮಾಡ್ಕೊಂಡಿದ್ರೆ, ಆಯ್ಕೆ ಮಾಡ್ಕೊಂಡಿದ್ರೆ ಅದು ಅವನ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ನ ಜಾಗೃತ ಮಾಡ್ತದೆ. ಅಂದರೆ ತನ್ನ ತಾನು ಗಮನಿಸ್ಕೊಳ್ಳೋದು, ಇಂಟ್ರೋಸ್ಪೆಕ್ಟ್ ಮಾಡ್ಕೊಳ್ಳೋದು, ಆತ್ಮಾವಲೋಕನ ಮಾಡ್ಕೊಳ್ಳೋಂಥದ್ದಾಗ್ತದೆ. ಮತ್ತೆ ತನ್ನದೇ ನಡೆ ನುಡಿಗಳು, ನಾನು ಏನು ಮಾತಾಡ್ತಾ ಇದ್ದೀನಿ, ನಾನು ಹೇಗೆ ನಡ್ಕೊಳ್ತಾ ಇದ್ದೀನಿ, ನನ್ನ ಬಿಹೇವಿಯರ್ ಏನು ಅನ್ನೋದನ್ನು ಕೂಡ ಅವರು ಗಮನಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಮತ್ತು ಅವರು ಕ್ರಿಯೇಟಿವ್ ಆಗಿ ಇರಲಿಕ್ಕೆ ಸಾಧ್ಯವಾಗ್ತದೆ, ಸೃಜನಶೀಲರಾಗಿರ್ತಾರೆ. ಸಾಮಾನ್ಯವಾಗಿ ತಮ್ಮ ಏಕಾಂಗಿತನವನ್ನು ಆನಂದಿಸುವವರು ಬಹಳ ಒಳ್ಳೆ ಉನ್ನತ ಮಟ್ಟದ ಬುದ್ಧಿಮತ್ತೆಯನ್ನು ಹೊಂದಿರ್ತಾರೆ, ಇಂಟೆಲೆಕ್ಚುಯಲ್ ಆಗಿರ್ತಾರೆ. ಜೊತೆಗೆ ಸ್ವಪ್ರಜ್ಞೆ ಅಥವಾ ನಮ್ಯತೆ, ಅಂದರೆ ಏನು ಹೇಳ್ತಾರೆ, ಫ್ಲೆಕ್ಸಿಬಿಲಿಟಿ ಇರುತ್ತೆ. ಮತ್ತು ಇನ್ನು ಬಯಾಲಜಿಕಲ್ ಆಗಿ ಮತ್ತು ಫಿಸಿಕಲ್ ಆಗಿ ಗಮನಿಸೋದಾಯಿತು ಅಂತಂದರೆ, ಯಾರು ಒಂಟಿತನದಲ್ಲಿ ಇರ್ತಾರೋ ಅವರಿಗೆ ನಿದ್ರೆ ಸಮಸ್ಯೆ ಬರ್ತದೆ. ಜೊತೆಗೆ ಅವರಲ್ಲಿ ರೆಸಿಸ್ಟೆನ್ಸ್ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿಯ ಕೊರತೆ ಆಗ್ತದೆ. ಸಕ್ಕರೆ ಕಾಯಿಲೆ ಬರ್ಬೋದು, ಹೃದಯದ ಸಮಸ್ಯೆಗಳು ಬರ್ಬೋದು, BP ಹೆಚ್ಚು ಕಡಿಮೆಗಳಾಗ್ಬೋದು, ಅಥವಾ ರಿಜೆಕ್ಷನ್ಗೆ ಒಳಗಾಗಿರೋ ಭಾವ ಇರ್ತದೆ, ಬ್ರೇಕಪ್ಗಳಾಗಿರೋದ್ರಿಂದ ಬೇಜಾರಾಗ್ತಾ ಇರ್ತದೆ, ವಿರಹ, ವಿರಸ, ವಿಯೋಗ ಇವೆಲ್ಲವೂ ಕೂಡ ಅವರಲ್ಲಿ ಒತ್ತಡವನ್ನು ಉಂಟು ಮಾಡ್ತದೆ ಮತ್ತು ದೈಹಿಕ ಸಮಸ್ಯೆಗಳನ್ನು ಕೂಡ ಉಂಟು ಮಾಡ್ತದೆ. ಅದೇ ಈ ಕಡೆಗೆ ನೋಡಿ, ಏಕಾಂತವನ್ನು ಪ್ರೀತಿಸುವ ಜನರ ನರವ್ಯೂಹದ ಚಟುವಟಿಕೆಗಳು, ನರ್ವ್ ಸಿಸ್ಟಮ್ಗಳೆಲ್ಲನೂ ಬ್ಯಾಲೆನ್ಸ್ ಆಗು ಇರುತ್ತೆ ಮತ್ತು ದೇಹದಲ್ಲಿ ಒಳ್ಳೆಯ ಆರೋಗ್ಯವನ್ನು ಹೊಂದಿರೋದಕ್ಕೆ ಸಾಧ್ಯವಾಗ್ತದೆ. ತಂಪಾಡಿಗೆ ತಾವು ಆನಂದದಿಂದ ಯಾವುದೋ ಬರವಣಿಗೆ ಮಾಡಿಕೊಂಡು ಅಥವಾ ತೋಟದ ಕೆಲಸ ಮಾಡಿಕೊಂಡು ಅಥವಾ ಮೆಡಿಟೇಷನ್ನು, ಎಕ್ಸಸೈಸು ಈ ಥರದ್ದೆಲ್ಲ ಆ್ಯಕ್ಟಿವಿಟೀಸ್ನೆಲ್ಲ ಮಾಡಿಕೊಂಡು ಅವರ ಆಕ್ಸಿಟೋಸಿನ್ ಅಂತ ಅನ್ನುವಂಥ ಒಂಥರ ಬೆಸುಗೆ, ಅಂದರೆ ಯೋಗ ಅಂತ ಹೇಳ್ತೀವಲ್ಲ, ಸೇರಿಸುವ ಅಂತಹ ಆ ಹಾರ್ಮೋನು ವೃದ್ಧಿ ಆಗ್ತದೆ. ಅವ್ರಿಗೆ ಖುಷಿ ಅಷ್ಟೇ. ಅವ್ರಿಗೆ ಏನು, ಅವ್ರಿಗೆ ಪ್ರೈಸ್ ಅಂತಂದರೆ ಅವ್ರಿಗೆ ಖುಷಿ ಅಷ್ಟೇ. ಅದೇನಾಗ್ತದೆ, ಈ ಡೊಪಾಮಿನ್ ಎನರ್ಜಿಕ್ ಸಿಸ್ಟಮ್ ಅಲ್ಲಿಂದ ಅಲ್ಲಿಗೆ ಅವ್ರಿಗೆ ಬಹುಮಾನ ಕೊಡ, ಖುಷಿ ಆಯ್ತು, ತೃಪ್ತಿ ಆಯ್ತು, ಈ ತರಹದ್ದು ಅದೇ ಅವರಿಗೆ ಪಾರಿತೋಷಕ ಆಗ್ತಾ ಹೋಗುತ್ತೆ. ವಾಸ್ತವವಾಗಿ ಹೇಳಬೇಕು ಅಂತಂದ್ರೆ, ಇನ್ಫ್ಯಾಕ್ಟ್ ಏಕಾಂಗಿತನದಲ್ಲಿ ಸ್ವಾತಂತ್ರ್ಯ ಇರತ್ತೆ, ನಿರಾಳತೆ, 100% ಫ್ರೀಡಮ್ನಲ್ಲಿ ಇರ್ತೇವೆ, ಮುಕ್ತವಾಗಿರ್ತೇವೆ, ತನ್ನ ಪಾಡಿಗೆ ತಾನು ಆನಂದವಾಗಿ ಇರಲಿಕ್ಕೆ ಸಾಧ್ಯವಾಗ್ತದೆ. ಒಬ್ಬನೇ ಒಬ್ಬ ಜೊತೆನಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ ಅಂತಂದ್ರೆ ತಾನಿರೋದ್ರಲ್ಲಿ ಅಥವಾ ಕಾಣಿಸ್ಕೊಳ್ಳೋದ್ರಲ್ಲಿ ಒಂದು ಅನಿವಾರ್ಯವಾಗಿ ನಾವು ಹೇಗೋ ನಡ್ಕೊಳ್ಬೇಕಾಗ್ತದೆ, ಒಂದು ಅನಿವಾರ್ಯದ ಮುಸುಕು ಉಂಟಾಗ್ತದೆ. ನಾನೀಗ ನೋಡಿ, ನಾವು ಒಬ್ಬನೇ ಒಂಟಿಯಾಗಿದ್ದೀನಿ ಅಂತಂದ್ರೆ ನಾನು ಹೆಂಗೆ ಬೇಕಾದ್ರೆ ಹಾಗೆ ಬಟ್ಟೆನೆಲ್ಲ ಹಾಕೊಬೋದು, ಹಾಕೊಳ್ದೇನೂ ಇರಬಹುದು, ಯಾವ ಶಿಷ್ಟಾಚಾರಗಳಿಲ್ಲದೆ ಸ್ವತಂತ್ರವಾಗಿರ್ತೀನಿ. ಆದರೆ ಯಾರೇ ಒಬ್ಬರು ನಮ್ಮ ಮನೆಯಲ್ಲಿ ಇದ್ದರೆ ಅಂತಂದ್ರೆ ನಾನೇ ನನ್ನ ಮನೆಯಲ್ಲಿ ಸ್ನಾನದ ಮನೆಯಿಂದ ನನ್ನ ಕೋಣೆ ಮನೆಗೆ ಇಷ್ಟ ಬಂದಂಗೆ ಬರ್ಲಿಕ್ಕಾಗೋದಿಲ್ಲ. ಅಂದ್ರೆ ಯಾರೊಬ್ಬರ, ಇದೊಂದು ಉದಾಹರಣೆ ಅಷ್ಟೇ, ಯಾರೊಬ್ಬರ ಜೊತೆನಲ್ಲಿ ಇದ್ದ ಕೂಡಲೇ ನಮ್ಮ ಸ್ವಾತಂತ್ರ್ಯ ಮೊಟಕಾಗತ್ತೆ. ಒಂದು ಮಾತು ಕೇಳ್ತಾ ಇದ್ದೆ ನಾನು ಸಣ್ಣವನಿದ್ದಾಗ, ಅಂತರ್ಮುಖಿ ಸದಾ ಸುಖಿ ಅಂತದೆ ತಾತ್ವಿಕ ಚಿಂತನೆಗಳು. ಹಿಂದೆ ಏಕಾಂತವನ್ನ ಅರಸಿ ಹೋಗ್ತಾ ಇದ್ರು. ಏನಂದ್ರೆ ತಾನು ಮುಕ್ತಾತ್ಮವಾಗಿರ್ಬೇಕು, ಸ್ವತಂತ್ರವಾಗಿರ್ಬೇಕು ಅಂತ. ತನ್ನ ತಾನು ನೋಡ್ಕೊಳ್ಳೋದಿಕ್ಕೆ, ತನ್ನ ತಾನು ಗಮನಿಸ್ಕೊಳ್ಳೋದಿಕ್ಕೆ, ತನ್ನನ್ನು ತಾನು ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋದಕ್ಕೆ, ತನ್ನ ತಾನು ಅನ್ವೇಷಿಸ್ಕೊಳ್ಳೋದಕ್ಕೆ ಒಂದು ಒಂದು ಒಳ್ಳೆ ಆನಂದ ಇರ್ತದೆ. ಇಂತಹ ಏಕಾಂಗಿತನ ಅಂದರೆ ಅಥವಾ ಏಕಾಂತ ಅಂತಂದ್ರೆ ವ್ಯಕ್ತಿಗಳು ಇಲ್ಲದೆ ಇರೋದಲ್ಲ, ಬದಲಿಗೆ ತಾನು ತನ್ನ ಜೊತೆಗೆ ಇರುವುದು, I am with myself ಅನ್ನೋದು. ಯಾವುದೇ ವಿಷಯದಲ್ಲಿ ಅಧಿಕಾರಯುತವಾಗಿ ಜ್ಞಾನವನ್ನು ಸಂಪಾದಿಸ್ಕೊಬೇಕು ಅಂತಂದರೆ, ತಿಳುವಳಿಕೆಯ ಒಂದು ಪ್ರಾಸೆಸ್ನಲ್ಲಿ ಹೋಗಬೇಕು ಅಂತಂದರೆ, ಕ್ರಿಯೇಟಿವ್ ಆಗಿರಬೇಕು, ಸೃಜನಶೀಲವಾಗಿರಬೇಕು ಅಂತಂದರೆ ಅವ್ರಿಗೆ ಏಕಾಂಗಿತನ ಅನ್ನೋದು ಅತ್ಯಂತ ಸಂಭ್ರಮದ ವಿಷಯ ಆಗಿರ್ತದೆ. ಆದರೆ ಈ ಒಬ್ಬಂಟಿತನ ಅನ್ನೋದಿದೆಯಲ್ಲ, ಅದು ಬೇಡವಾಗದ್ದು, ಬೇಡದ್ದು. ಏಕಾಂಗಿತನ ಅದು ಆಯ್ಕೆ ಆಗಿದ್ರು ಕೂಡ ವ್ಯಕ್ತಿಗಳು ಈ ಒಬ್ಬಂಟಿತನವನ್ನು ಕೂಡ ಏಕಾಂಗಿತನವನ್ನಾಗಿ ಮಾಡಿಕೊಳ್ಳಲು ಸಾಧ್ಯ. Loneliness, it is possible. Isolation, it is possible.
ಅದು ಭಾವಕೌಶಲ್ಯ, ಅಂದರೆ ಎಮೋಷನಲ್ ಇಂಟೆಲಿಜೆನ್ಸ್, ಮಾನಸಿಕ ತಂತ್ರ. It's a technique of the mind. ಇದರಿಂದ ಯಾರೋ ಮೇಲೆ ಡಿಪೆಂಡ್ ಆಗಿ ತನ್ನ ತಾನು ಏನದು ಸೆಲ್ಫ್ ಪಿಟಿ ಮಾಡಿಕೊಂಡು ವಿಕ್ಟಿಮೈಸ್ ಮಾಡ್ಕೊಳ್ಳೋದಕ್ಕಿಂತ ತನ್ನ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಾನು ಡಿಸೈಡ್ ಮಾಡಬೇಕು, ಮತ್ತೆ ಕಾನ್ಷಿಯಸ್ ಆಗಿ ಈಗ ಏನೋ ಒಂದು ಚಿತ್ರ ಬರೆಯೋದು, ಕವನ ಬರೆಯೋದು, ಎಕ್ಸಸೈಸ್ ಮಾಡೋದು, ಮ್ಯೂಸಿಕ್ ಕೇಳೋದು, ಅಥವಾ ಯಾವುದೋ ಒಂದು ಮುದ್ದಿನ ಪ್ರಾಣಿಗಳಿರುತ್ತೆ ಅವುಗಳ ಜೊತೆಯಲ್ಲಿ ಮಾತಾಡ್ಕೊಂಡಿರೋದು, ಇಂತಹದ್ದೆಲ್ಲನೂ ಕೂಡ ಏಕಾಂಗಿತನದಲ್ಲಿ ನಮಗೆ ಸಿಗುವಂತಹ ಉಡುಗೊರೆಗಳು, ಉಡುಗೊರೆಗಳನ್ನ ಕೊಡುವಂತಹ ಚಟುವಟಿಕೆಗಳು ಇವು. ಏಕಾಂಗಿಯಾಗಿರುವ ವ್ಯಕ್ತಿಗೆ ಸಂತೋಷ ತರುವುದು ಮಾತ್ರ ಅಲ್ಲ, ಅವರ ಆಕ್ಟಿವಿಟೀಸ್ ಎಲ್ಲನೂ ಪ್ರೊಡಕ್ಟಿವ್ ಆಗಿರ್ತದೆ, ಕನ್ಸ್ಟ್ರಕ್ಟಿವ್ ಆಗಿರ್ತದೆ. ಈಗ ನಮ್ಮ ಜೊತೆನಲ್ಲಿ ಯಾರೋ ಇರ್ತಾರೆ, ಯಾವುದೋ ಕಾರಣಕ್ಕೆ ನಮ್ಮನ್ನು ಬಿಟ್ಬಿಡ್ತಾರೆ, ಬ್ರೇಕಪ್ ಆಗ್ತದೆ, ಸಂಬಂಧಗಳನ್ನ ಮುರಿದುಕೊಳ್ತಾರೆ, ಸಂಬಂಧ ಹಳಸ್ತದೆ, ಅವರ ನಿರೀಕ್ಷೆಗಳನ್ನು ನಾವು ಮುಟ್ಟದೆ ಹೋದಾಗ ಯಾವುದೋ ಕಾರಣಗಳಿಂದ ಭಿನ್ನಾಭಿಪ್ರಾಯಗಳು ಬರ್ತವೆ, ದೂರ ಹೊರಟೋಗ್ತಾರೆ. ಆಗ ನಮ್ಮಲ್ಲಿ ಉಂಟಾಗೋದು ಒಂಟಿತನ, ನಿಜ. ಆದರೆ ಅದನ್ನ ನಾವು ಏಕಾಂಗಿತನವನ್ನಾಗಿ ಮಾಡಿಕೊಳ್ಳಲು ಸಾಧ್ಯ. ನಾವು ಒಂಟಿಯಾದಾಗ ನನ್ನ ಮನಸ್ಸಿಗೆ ನಾನೇ ಅರಿವನ್ನು ಉಂಟು ಮಾಡ್ಕೊಳ್ಬೋದು, ಮಾಡ್ಕೊಳ್ಬೇಕು. ಹೌದು, ಈಗ ನಾನು ಒಂಟಿಯಾಗಿದ್ದೀನಿ, ಈ ಸಂದರ್ಭದಲ್ಲಿ ನಾನು ನನ್ನ ತಿಳ್ಕೊಳ್ತೀನಿ ಅಂತ. ಯಾಕಂತಂದ್ರೆ ಜೊತೆಯಲ್ಲಿ ಇರುವವರೆಗೂ ಕೂಡ, ಯಾರೇ ಜೊತೆಯಲ್ಲಿ ಇರಲಿ, ಅವರ ಅಭಿಪ್ರಾಯದಲ್ಲಿ ನಮ್ಮತನದ ವಿವರಣೆ ಆಗ್ತಾ ಇರ್ತದೆ. We always explain ourselves with others. ಈಗ ಒಂಟಿಯಾಗಿದ್ದೀನಲ್ಲ, it's a golden opportunity. ನಾನು ನನ್ನತನವನ್ನ, ನನ್ನ ಇತಿಮಿತಿಗಳನ್ನ, ನನ್ನ ಲಿಮಿಟೇಷನ್ಸ್ನ, ನನ್ನ ಸ್ಟ್ರೆಂತ್ನ, ಸಾಮರ್ಥ್ಯವನ್ನ ಕಂಡುಕೊಳ್ತೀನಿ ಅಂತ. ಏಕಾಂಗಿತನವನ್ನ, ಒಂಟಿತನವನ್ನ ಏಕಾಂಗಿತನಕ್ಕೆ ಬದಲಾಯಿಸ್ಕೊಳ್ಳೋದಕ್ಕೆ ಈ ಅರಿವನ್ನ ತಂದುಕೊಳ್ಳೋದೇ ಮೊಟ್ಟ ಮೊದಲನೆಯ ಹೆಜ್ಜೆ. Yes, it is possible. ನಾವು ಜೊತೆನಲ್ಲಿದ್ದಾಗ ಅದುವರೆಗೂ ಗಮನಿಸಕ್ಕೆ ಆಗದೇ ಇರುವಂಥ ಎಷ್ಟೋ ವಸ್ತುಗಳನ್ನ, ವಿಷಯಗಳನ್ನ, ಎಮೋಷನ್ಸ್ನ, ಆಲೋಚನೆಗಳನ್ನೆಲ್ಲನೂ ಗುರುತಿಸಲಿಕ್ಕೆ ಆಗತ್ತೆ, ಗಮನಿಸ್ಲಿಕ್ಕಾಗತ್ತೆ. ಬರೆಯೋಣ, ಪ್ರಶಾಂತವಾಗಿ ಆಕಾಶವನ್ನ ನೋಡೋಣ, ನಕ್ಷತ್ರಗಳನ್ನ ನೋಡೋಣ, ನಮ್ಮಲ್ಲಿ ನಿಜವಾದ ಪ್ರಶಾಂತತೆ ಉಂಟಾಗ್ತದೆ ಈ ಏಕಾಂಗಿತನದಲ್ಲಿ. ಜೊತೆನಲ್ಲಿ ಯಾವುದೇ ವ್ಯಕ್ತಿ ಇದ್ರೂ, ಏನನ್ನೇ ಮಾತಾಡದೇ ಇದ್ರೂ ಕೂಡ ನಮ್ಮ ಮನಸ್ಸಿನಲ್ಲಿ ಒಂದು ಗೊಂದಲ, ಒಂದು ಗದ್ದಲ, ಅವರಿಗೆ ತಕ್ಕ ಹಾಗೆ ಇರಬೇಕೋ ಇರಬಾರ್ದೋ, ವಿರೋಧಿಸೋದು, ಒಪ್ಪಂದವು ಏನೋ ಒಂದಿರ್ತದೆ. ಯಾವುದೇ ತೀರ್ಮಾನಗಳನ್ನು ನೀಡದೆ, ಜಜ್ಮೆಂಟಲ್ ಆಗಿರದೆ, ಆರ್ಗ್ಯುಮೆಂಟ್ ಮಾಡದೆ, ವಿರೋಧಗಳನ್ನು ಒಡ್ಡದೆ, ಪ್ರತಿರೋಧಗಳನ್ನು ಒಡ್ಡದೆ ನಮ್ಮ ಜೊತೆಯಲ್ಲಿ ಪ್ರಕೃತಿ ಸಂವಾದಿಸಲಿಕ್ಕೆ ಸಿದ್ಧವಾಗಿರ್ತದೆ. ಹೋಗೋಣ ಪ್ರಕೃತಿಗೆ, ಖುಷಿ ಮತ್ತು ಆನಂದ ಸಿಗ್ತದೆ. ಅನಿವಾರ್ಯವಾಗಿಯೋ ಅಥವಾ ಆಯ್ಕೆಯಾಗಿಯೋ ನಾವು ಒಂಟಿಯಾದಾಗ ಪ್ರಾಮಾಣಿಕವಾಗಿ ನಮ್ಮ ವಿಷಯಗಳನ್ನ ಅಭಿವ್ಯಕ್ತಪಡಿಸಲಿಕ್ಕೆ ಈ ಕಲೆಯನ್ನು ನಾವು ಬಳಸ್ಕೊಳ್ಬಹುದು, ಪ್ರಶಾಂತವಾಗಿರಬಹುದು. ಯಾರಿಗೆ ಯಾವುದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು ಆನಂದವಾಗಿ ಸಲ್ಲಿಸಬಹುದು. ಏಕಾಂಗಿತನ ಒಂದು ವರ. ಒಂಟಿತನ ಅನ್ನೋದು ಅನಿವಾರ್ಯವಾಗಿ ಉಂಟಾಗುವಂತಹ ಒಂದು ಸ್ಥಿತಿ, ಪರಿಸ್ಥಿತಿ. ಆಗ ಆ ಮನಸ್ಥಿತಿ ದಿಕ್ಕೆಡದ ಹಾಗೆ, ದಿಕ್ಕೆಟ್ಟು ಹೋಗದೇ ಇರುವ ಹಾಗೆ ಒಂಟಿತನವನ್ನು ಏಕಾಂಗಿತನವನ್ನಾಗಿ ನಾವು ಬದಲಿಸಿಕೊಳ್ಳೋದಕ್ಕೆ ಸಾಧ್ಯ. ಈ ಜಗತ್ತಿನ ಕೇಂದ್ರ ನಾನು. ಹುಟ್ಟಿದಾಗ ಒಂಟಿಯಾಗಿದ್ದೇನೆ, ಹೋಗುವಾಗಲೂ ಒಂಟಿಯಾಗಿರ್ತೇನೆ. ಅದು ಜಗತ್ತಿನ ಮತ್ತು ವ್ಯಕ್ತಿಯ ಸತ್ಯ ಕೂಡ. ಈಗಲೂ ಒಂಟಿಯಾಗಿ ಇರುವುದನ್ನು ಕಲ್ತುಕೊಳ್ತೇವೆ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.